Vastav ಟಿವಿಗೆ ಸ್ವಾಗತ. ನಾನು ಸರ್ದಾರ್.
ಸನ್ಮಾನ್ಯ ಶ್ರೀ ಹನುಮಂತಣ್ಣ ನಿರಾಣಿರವರು, ಗೌರವಾನ್ವಿತ ವಿಧಾನ ಪರಿಷತ್ತಿನ ಸದಸ್ಯರು, ಲೈಟನಿಂಗ್ the lamp, ಜ್ಯೋತಿಯನ್ನು ಬೆಳಗುತ್ತೇವೆ ನಮ್ಮ ಸುತ್ತಲಿನ ಕತ್ತಲೆಯನ್ನು ಗೆದ್ದು ನಿಲ್ಲಬೇಕೆಂಬ ಜಿದ್ದಿನಿಂದಲ್ಲ. ಲಕ್ಷ ಲಕ್ಷ ದೀಪಾವಳಿಯ ಜ್ಯೋತಿಗಳೇ ಕತ್ತಲೆಯಲ್ಲಿ ಕರಗಿ ಮಾಯವಾಗಿರುವಾಗ ನಾನು ಬೆಳಗುವ ಈ ಜ್ಯೋತಿ ಶಾಶ್ವತವಾಗಿ ಉರಿಯುತ್ತದೆಂಬ ಭ್ರಾಂತಿಯೂ ನನಗಿಲ್ಲ. ಆದರೂ ಜ್ಯೋತಿ ಬೆಳಗುತ್ತಿದ್ದೇವೆ ಯಾಕೆ ಗೊತ್ತೇ? ನಿಮ್ಮ ಪ್ರೀತಿಯ ಮುಖ ನಮಗೆ, ನಮ್ಮ ಪ್ರೀತಿಯ ಮುಖ ನಿಮಗೆ ಕಾಣಬೇಕೆಂಬ ಒಂದೇ ಒಂದು ಆಸೆಯಿಂದ ಬರಲಿ ಜೋರಾದ ಚಪ್ಪಾಳೆ.
ಎಲ್ಲ ಹಳೆ ವಿದ್ಯಾರ್ಥಿ ಬಳಗದವರು ಊಟ ಮಾಡಿಕೊಂಡು ಮತ್ತೆ ಇದೇ ವೇದಿಕೆಗೆ ಆಗಮಿಸಬೇಕು. ಮನೆಯಲ್ಲಿ ಗ್ರೂಪ್ ಫೋಟೋವನ್ನ ಆಗ್ತಾ ಇದೆ. ಆ ಗ್ರೂಪ್ ಫೋಟೋದಲ್ಲಿ ತಾವೆಲ್ಲರೂ ಕೂಡ ಇರ್ಬೇಕಾಗುತ್ತೆ. ಅದಕ್ಕೆ ತಾವೆಲ್ಲ ಊಟ ಮಾಡ್ಕೊಂಡು ಮತ್ತೆ ಇದೇ ವೇದಿಕೆ ಹತ್ರನೇ ಬರಬೇಕು. Shrimati R S Hunasikatti ma'am, Shrimati P M Mahendrakar ma'am, Shrimati K M Kamble ma'am, Shrimati Neelamika Patil ma'am.
ಯಾರು ನಾವು ಚಿಕ್ಕ ಎಲ್ಲರೂ ಮಾತಾಡಿದ್ದಾರೆ. ಸಮಯ ಬಹಳ ಅಭಾವ ಆಗಿದೆ, ಅದರಿಂದಾಗಿ ನಾನು ಜಾಸ್ತಿ ಮಾತಾಡಲ್ಲ. ಒಂದೇ ಒಂದು, ನಾನು ಸುಮಾರು ಒಂದು ಸಾವಿರ ಸಾವಿರ ಐದುನೂರು ವರ್ಷದ ಒಂದು ಚರಿತ್ರೆಯನ್ನು ನೋಡಿದ್ರೆ ಈ ಬಿಜಾಪುರ ಜಿಲ್ಲೆ, ಬಾಗಲಕೋಟೆ ಜಿಲ್ಲೆಯಲ್ಲಿ ದೊಡ್ಡ ಮಟ್ಟದಲ್ಲಿ ಒಂದು ಜನರ ಮಧ್ಯದಲ್ಲಿ ಪ್ರಭಾವ ತಂದಿರುವ ಒಂದು ಇಂಪ್ಯಾಕ್ಟ್ ತಂದಿರುವ ವಿಷಯಗಳಂದ್ರೆ ಒಂದು ಬಸವಣ್ಣನವರು, ಎರಡನೆಯದವರು ಕೃಷ್ಣಾ ನದಿಯ ದಂಡೆಗಳು ನೀರಾವರಿ. ಇವೆರಡರಿಂದ ಮಾತ್ರ ಜನರು ಜೀವನದಲ್ಲಿ ಮತ್ತು ಎಲ್ಲ ರೀತಿಯಲ್ಲಿ ಒಂದು ಬದಲಾವಣೆ ಆಗುತ್ತಾ ಬರುತ್ತೆ. ಅದರಲ್ಲಿ ಇದು ಒಂದು ಸಣ್ಣ ಬದಲಾವಣೆ, ಒಂದು ಶಾಲೆ, ಒಂದು ಎಲ್ಲ ಕಡೆ ಒಂದು ಹೊಸ ಶಾಲೆ ಒಂದು ಸೃಷ್ಟಿ ಮಾಡಿ ಹೊಸ ಡ್ಯಾಮ್ ಕಟ್ಟಿ ಎಲ್ಲರೂ ಒಟ್ಟುಗೂಡಿ ಇಲ್ಲಿ ಒಂದು ಹಳೆಯ ಊರಿಲ್ಲದ ಹೊಸ ಊರು, ಲೈಕ್ ಅಮೆರಿಕ ಥರ ಆಸ್ಟ್ರೇಲಿಯಾ ಥರ ಹಳೆಯ ನಾಡಿಲ್ಲ, ಹೊಸ ನಾಡು, ಆ ನಾಡನ್ನು ಹೆಂಗೆ ಕಟ್ಟಿದಾರೋ ಅದೇ ರೀತಿ ಇಲ್ಲಿ ಆಲ್ಮಟ್ಟಿಯಲ್ಲಿ ಬಂದವರೆಲ್ಲ ಅವತ್ತಿನ ಹೊಸಬರು, ಪಕ್ಕದ ಊರವರೆಲ್ಲ ಇಲ್ಲಿ ಬಂದಿದ್ದಾರೆ, ಸುಮಾರು ಜನ ಸ್ಥಳಾಂತರಗೊಂಡಿದ್ದಾರೆ. ಸೊ ಇಂಥ ಒಂದು ವಾತಾವರಣದಲ್ಲಿ ಬಂದು ಬೆಳೆದು ನೀವೆಲ್ಲ ಇಷ್ಟು ಒಳ್ಳೆಯ ಹುದ್ದೆಯಲ್ಲಿ ಇದ್ದೀರಂತ ನಾವು ಕೇಳಕ್ಕೆ ನಮ್ಗೆ ತುಂಬ ಹೆಚ್ಚೆ, ತುಂಬ ಹೆಮ್ಮೆ ಆಗುತ್ತೆ. So well done.
ವಿಶಿಷ್ಟವಾಗಿರ್ತಕ್ಕಂಥ ಗ್ರಂಥ ಎಲ್ರಿಗೂ ಕೂಡ ಒಂದೊಂದು ನಮ್ಮ ಹಳೆಯ ಎಲ್ಲ ಸ್ನೇಹಿತರಿಗೆ, ವಿದ್ಯಾರ್ಥಿಗಳಿಗೆ ಮುಟ್ಟಿಸ್ತಕ್ಕಂಥ ಕೆಲಸವನ್ನು ಪ್ರಾಮಾಣಿಕವಾಗಿ ಮಾಡಲಾಗ್ತದೆ. ಎಲ್ಲ ಸುಮಾರು ನೂರಾರು ವಿದ್ಯಾರ್ಥಿಗಳ ಅನುಭವ, ಶಿಕ್ಷಕರ ಅನುಭವವನ್ನು ಒಳಗೊಂಡಿರ್ತಕ್ಕಂಥ ಆ ಅನುಭವಗಳನ್ನ ಗ್ರಾಂಥಿಕ ರೂಪ ಕೊಟ್ಟಿರ್ತಕ್ಕಂಥ ಗ್ರಂಥ ಕಲಿತ ಶಾಲೆಗೆ ಅಕ್ಷರ ತೋರಣ ಅಂತಕ್ಕಂಥ ಗ್ರಂಥವನ್ನ ಈ ನಾಡಿನ ಶೈಕ್ಷಣಿಕ ಕ್ಷೇತ್ರದ ಮಹಾನ್ ಹೋರಾಟಗಾರರು, ದಿಗ್ಗಜರು ಆಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಬಸವರಾಜ ಹೊರಟ್ಟಿ ಸಾಹೇಬರು, ಸನ್ಮಾನ್ಯ ಸಭಾಪತಿಗಳು, ಕರ್ನಾಟಕ ಸರ್ಕಾರ ಇದೀಗ ಬಿಡುಗಡೆಗೊಳಿಸ್ತಾ ಇದ್ದಾರೆ. ತಾವೆಲ್ಲ ಜೋರಾದ ಚಪ್ಪಾಳೆಯ ಮೂಲಕ ಗ್ರಂಥ ಬಿಡುಗಡೆಗೆ ಪ್ರೇರಣೆಯನ್ನು ನೀಡಬೇಕು ಅಂತ ಹೇಳಿ
ಸುಮಾರು ಅರವತ್ತು ವರ್ಷಗಳ ಕಾಲ ಈ ಶಾಲೆಯಿಂದ ಕಲ್ತಿರ್ತಕ್ಕಂಥ ಎಲ್ಲರೂ ಸೇರಿ ಗುರುನಮನ ಕಾರ್ಯಕ್ರಮವನ್ನ ಮಾಡುವುದರ ಜೊತೆಗೆ ಕಲಿತ ಶಾಲೆಗೆ ಅಕ್ಷರ ತೋರಣ ಅಂತಕ್ಕಂಥ ಗ್ರಂಥವನ್ನ ಬಿಡುಗಡೆ ಮಾಡಿ ಭೀಷ್ಮರೆಂದೇ ಕರೆಸಿಕೊಂಡಿರ್ತಕ್ಕಂಥ ಸನ್ಮಾನ್ಯ ಹೊರಟ್ಟಿ ಸಾಹೇಬರ ನೇತೃತ್ವದಲ್ಲಿ ಈ ಕಾರ್ಯಕ್ರಮ ನ- ಜರ- ನಡೀತಾ ಇರ್ತಕ್ಕಂಥದ್ದು ಕೂಡ ಬಹಳಷ್ಟು ಖುಷಿ ತರ್ತಕ್ಕಂಥ ವಿಷಯ. ನಮ್ಮೆಲ್ಲ ಶಿಕ್ಷಕರು ಬಹಳಷ್ಟು ಪರಿಶ್ರಮ ಪಟ್ಟು ಇಲ್ಲಿ ಶಿಕ್ಷಣವನ್ನು ನೀಡಿದ್ದಾರೆ. ವೇದಿಕೆ ಮೇಲೆ ಎಲ್ಲ ನಮ್ಮ ಶಿಕ್ಷಕ ಬಳಗ ಕೂತಿದೆ. ನಿವೃತ್ತರಾದ ಮೇಲೆ ಅವರನ್ನು ಕರೆಸಿ ಇಲ್ಲಿ ಸನ್ಮಾನ ಮಾಡ್ತಾರೆ.
ಕೇಡು ನೋಡಯ್ಯ, ಪರುಷದ ಬಲದಿಂದ ಅವಲೋಹದ ಕೇಡು ನೋಡಯ್ಯ. ನಮ್ಮ ಕೂಡಲ ಸಂಗನ ಶರಣರ ಅನುಭಾವದಿಂದ ಎನ್ನ ಮನದ ಕೇಡು ನೋಡಯ್ಯ. ಬಸವ ತಂದೆಯನ್ನು ಸ್ಮರಿಸಿ ಕರ್ನಾಟಕದ ಗಾಂಧಿ ಶಿವಶರಣ ಮಂಜಪ್ಪ ಹರ್ಡೇಕರ್ ಹರ್ಡೇಕರ್ ಮಂಜಪ್ಪನವರ ಎಂ ಪಿ ಎಸ್ ಮತ್ತು ಎಂ ಎಚ್ ಎಂ ಶಾಲೆಗಳ ಹಳೆಯ ವಿದ್ಯಾರ್ಥಿಗಳ ಬಳಗದ ಈ ಕಾರ್ಯಕ್ರಮದ ಕಲಿತ ಶಾಲೆಗೆ ಅಕ್ಷರ ತೋರಣ ಅನ್ನತಕ್ಕಂತಹ ಪುಸ್ತಕ ಬಿಡುಗಡೆ ಸಮಾರಂಭದಲ್ಲಿ ಪುಸ್ತಕವನ್ನು ಬಿಡುಗಡೆ ಮಾಡಿರ್ತಕ್ಕಂತಹ ನಮ್ಮ ನಿಮ್ಮೆಲ್ಲರಿಗೂ ಸಹ ಈ ರಾಜ್ಯದ ರಾಜಕೀಯದ ಸಾಕ್ಷಿ ಪ್ರಜ್ಞೆ ಆಗಿರ್ತಕ್ಕಂತಹ ಬಸವರಾಜ ಹೊರಟ್ಟಿಯವರಲ್ಲಿ ಭಕ್ತಿ ಶರಣಾರ್ಥಿಗಳನ್ನು ಸಲ್ಲಿಸಿ, ಈ ವೇದಿಕೆ ಮೇಲೆ ಉಪಸ್ಥಿತರಿರ್ತಕ್ಕಂತಹ ಎಲ್ಲ ಗಣ್ಯ ವ್ಯಕ್ತಿಗಳಲ್ಲಿ, ಮಾಧ್ಯಮದವರಲ್ಲಿ ಹಾಗೂ ಎಲ್ಲ ಗುರು ಬಳಗದವರಲ್ಲಿ ತಮ್ಮೆಲ್ಲರಲ್ಲಿ ಭಕ್ತಿಯ ಶರಣಾರ್ಥಿಗಳು.